Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಚೆನ್ನಾಗಿದ್ದೀನಿ. ನಾವಿವತ್ತು ಹಿಂಗೆ ಮೈಸೂರಿಗೆ ಹೋಗ್ಬೇಕಾದ್ರೆ srerangapattana ದಲ್ಲಿ tippu sulthan ರವರ ಸಮಾಧಿ ಇದೆಯಲ್ಲ ಗುಂಬಜ್, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದು. ಬನ್ನಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ. ನಾನು ಕಿರು ಬಂದಿದ್ದೀವಿ, ಬರ್ರಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಹ್ಞೂ ಹೆಂಗೆ ಕಾಣಿಸುತ್ತೆ ಇಲ್ಲಿಂದ ಗುಂಬಜ್ ನೋಡಿ. ಗುಂಬಜ್ ಯಾವ ಥರ ಇದೆ. ಇದರೊಳಗೆ ಹೈದರಾಲಿ ಸಮಾಧಿ, tippu sulthan ರವರ ಸಮಾಧಿ ಮತ್ತು ಅವರ ತಾಯಿ ಸಮಾಧಿ ಎಲ್ಲ ಇರೋದು. ಹಾಗೆ ಅಕ್ಕಪಕ್ಕ ಅವರ ಮಕ್ಕಳದು ಫ್ಯಾಮಿಲಿದು ಎಲ್ಲ ಸಮಾಧಿಗಳು ಇಲ್ಲೂ ಇದ್ದಾವೆ. ನೋಡ್ಕೊಳ್ರಿ ಯಾವ ಥರ ಇದೆ ಅಂತ. ಇದೇ ಗುಂಬಜ್. ಗುಂಬಜ್ ಮಾತ್ರ ನೋಡೋದಕ್ಕೆ ತುಂಬ ಸಖತ್ತಾಗಿದೆ. ಇದು ಪಕ್ಕದಲ್ಲಿರೋದು ಮಸೀದಿ. ಇದೇ tippu ಸಮಾಧಿ. tippu ಮತ್ತು ಅವರ ತಂದೆ ಮತ್ತು ಅವರ ತಾಯಿದು. ನೋಡಿ ಯಾವ ಥರ ಇದೆ tippu sulthan ದರ್ಗಾ, ಅವರ ಸಮಾಧಿ. ಇದು ಅವರ ಅಪ್ಪಾಜಿ, ಅದರ ಅಮ್ಮ. ಗುಂಬಜ್ ನೋಡಿ ಯಾವ ಥರ ಇದೆ ನೋಡಿ ಯಾವ ಥರ ಇದೆ. tippu sulthan ಕಾಲದ ಜೈಲುಗಳು ಇವೆಲ್ಲ. srerangapattana ದಲ್ಲಿರುವಂಥ tippu sulthan ಸಮಾಧಿ ಇದೆಯಲ್ಲ ಗುಂಬಜ್, ಅದನ್ನು ನೋಡ್ಕೊಂಡು ಹೊರಟು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ಲೈಕನ್ ಒತ್ತಿ. ಬಾಯ್.